ಹಲೋ, ನಮಸ್ತೆ ಫ್ರೆಂಡ್ಸ್. ನೋಡಿ, ನಾವು ಮೈಸೂರು ಟೂರ್ ಬಂದಿದ್ದೀವಿ ಫ್ಯಾಮಿಲಿ ಸಮೇತ. ನೋಡಿ, ಮೈಸೂರು ಎಂಟ್ರಿ ಇದು, ಅಂದರೆ ಅರಮನೆ ಎಂಟ್ರಿ, ಮೈಸೂರು ಅರಮನೆ ಎಂಟ್ರಿ ಇದು. 120 ರೂಪಾಯಿ ದೊಡ್ಡವ್ರಿಗೆ, 50 ರೂಪಾಯಿ ಚಿಕ್ಕವ್ರಿಗಿರುತ್ತೆ ಫೀಸು. ನೋಡಿ, ಒಳಗಡೆ ಎಂಟ್ರಿ ಆದ್ವಿ ಟಿಕೆಟ್ ತಗೊಂಡು. ನನ್ನ ಮಕ್ಕಳು ಚಿಕ್ಕ ಚಿಕ್ಕವರು, ಅವ್ರಿಗೇನು ಟಿಕೆಟ್ ತಾಣಲಿಲ್ಲ. 10 ವರ್ಷದ ಮೇಲ್ಪಟ್ಟವ್ರಿಗೆ ಮಾತ್ರ ಟಿಕೆಟು, ಅದ್ರ ಒಳಗಡೆ ಇರೋರಿಗೆ ಇಲ್ಲ. ನೋಡಿ, ನಾವು ಫೋಟೋ ಗೀಟೋ ತಕ್ಕಂತ ಇದ್ದೀವಿ, ವಿಡಿಯೋ ಮಾಡ್ತಾ ಇದ್ದಾರೆ. ನೋಡಿ, ಅದೇ ಅರಮನೆ ಕಾಣಿಸ್ತಾ ಇದೆ ನೋಡಿ. ನಮ್ಮ ಮೈಸೂರಿನ ಮಹಾರಾಜರು ಆಳಿದಂತಹ ಅರಮನೆ ಅದು. ಇದನ್ನು ಕಟ್ಟಲಿಕ್ಕೆ ಎಷ್ಟು 15 ವರ್ಷಗಳು ತಗೊಂಡಿದ್ದಾರೆ. 15 ವರ್ಷ. ಆಗಿನ ಕಾಲದ ಬಜೆಟಲ್ಲಿ 45 ಲಕ್ಷ ಖರ್ಚಾಗಿತ್ತಂತೆ ಅದಕ್ಕೆ. ಅದು ಒಳಗಡೆ ಇದೆ ಅದರದ್ದು ಮಾಹಿತಿ. ನೋಡಿ, ಎಲ್ಲ ಈ ಥರ ನೋಡಿಕೊಂಡು ಹಿಂಗೆ ಬಂದ್ವಿ. ನೀವು ಯಾವಾಗಾದರೂ ಫ್ರೀ ಇದ್ದಾಗ, ರಜಾಗಳಿದ್ದಾಗ ಹೋಗಿ ಬನ್ನಿ. ತುಂಬ ಸೊಗಸಾಗಿದೆ ಮೈಸೂರು ಅರಮನೆ. ನೋಡಬೇಕು ಸ್ನೇಹಿತರೆ, ಇಂಥವನ್ನೆಲ್ಲ ಲೈಫಲ್ಲಿ ಒಂದು ಸರಿನಾದರೂ. ನೋಡಿ, ನಮ್ಮ ಮಕ್ಕಳು ಏನು ಖುಷಿಯಾಗಿ ಆನಂದವಾಗಿ ಓಡಾಡ್ತಾ ಇದ್ದಾರೆ. Full excitement. Sunday ಆಗಿರೋದ್ರಿಂದ ತುಂಬ ಜನ ಇದ್ದರು. ನೋಡಿ, ಒಳಗಡೆ ಎಂಟ್ರಿ ಆದ್ವಿ. ನೋಡಿ, ಎಂಟ್ರಿ ಈ ಥರ ಇರುತ್ತೆ ನೋಡಿ. ಅದು ಅಂಬಾರಿ. ಹಂಗೆ ನೋಡ್ಕೊತ ಹೋದರೆ ನೋಡಿ, ಅವೆಲ್ಲ ಅಮೃತ ಶಿಲೆಯಲ್ಲಿ ಮಾಡಿರ್ತಕ್ಕಂಥ ಚಿತ್ರಕಲೆಗಳು. ಅರಮನೆ ಕಟ್ಟಿದಾಗ ಹೆಂಗಿತ್ತು, ಈಗಲೂ ಹಂಗೆ ಇದೆ ಅನಿಸುತ್ತೆ. ಎಲ್ಲೂ ಒಂದೇ ಒಂದು ಸ್ವಲ್ಪ ಧೂಳು ಸಮೇತ ಏನೂ ಕಾಣಿಸ್ಲಿಲ್ಲ ನಮಗೆ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ, ನೀಟ್ ಆ್ಯಂಡ್ ಫೈನಾಗಿದೆ. ಜನ ಮಾತ್ರ ಕಿಕ್ಕಿರ್ದಿದ್ರು ಸಂಡೇ ಆಗಿರೋದ್ರಿಂದ. ನೋಡಿ, ಹಂಗೆ ನೋಡ್ತಾ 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 ಹೋಗ್ತಾ ಇದ್ವಿ. ನಮ್ಗೆ ನೋಡಿದಷ್ಟು ಇನ್ನೂ ನೋಡ್ತಲೇ ಇರಬೇಕು ಅನ್ಸುತ್ತೆ, ಅಂತಂಥ ಕಲೆಗಳೆಲ್ಲ ಇತ್ತು ಅದರೊಳಗಡೆ. ನೋಡಿ, ಎಲ್ಲ ತುಂಬ ನೀಟಾಗಿತ್ತು. ನೋಡ್ಕೊಂತ ಬಂದ್ವಿ. ಅವರು ಸೆಕ್ಯೂರಿಟಿ ಗಾರ್ಡು ಕೂತಿದ್ರು. ಅಲ್ಲಿಂದ ಮುಂದೆ ಪಾಸ್ ಆದ್ವಿ. ಅಲ್ಲಿಂದ ಹಿಂಗೇ ಬಂದು ಹಿಂಗೆ ಲೆಫ್ಟಿಗೆ ಕಟ್ಟಾಗಿ ಸ್ಟ್ರೈಟು ಹೋದರೆ ನೋಡಿ ಈ ಥರ ಇರುತ್ತೆ. ಅಂದರೆ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತಾರೆ ಮೈಸೂರು. ಅದನ್ನು ನೋಡಿ ಇಲ್ದಿರ ಅಂಥವ್ರು ಹೋಗೋಕ್ಕೆ ಇವಾಗ ಸದ್ಯಕ್ಕೆ ಆಗಲ್ಲ, ಯಾವಾಗಾದರೂ ಹೋಗ್ತೀವಿ ಅಂದ್ಕೊಂಡ್ರರು ನೋಡಿ, ನೀಟಾಗಿ ವೀಡಿಯೋ ಮಾಡಿ ಹಾಕಿದ್ದೀವಿ. ನೋಡಿ, ಸಾಧ್ಯ ಆದಷ್ಟು ನೀಟಲ್ಲೇ ಮಾಡಿದ್ದೀವಿ ಎಲ್ಲ. ನೋಡಿ ನೋಡಿ, ಈ ಥರ ಇರುತ್ತೆ ನೋಡಿ. ಇದೆಲ್ಲ ಅವಾಗಿಂದ ಹಾಕಿದ್ದಾರೆ. ಅಲ್ಲಿ ಹೋದರೆ ನೀವು ನಿಮಗೆ ನೀಟಾಗಿ ಎಲ್ಲ ಮಾಹಿತಿ ಸಿಗುತ್ತೆ. ನಾವು ಹೇಳೋದಕ್ಕಿಂತ ನೀವೇ ಹೋಗಿ ಖುದ್ದಾಗಿ ನೋಡ್ಕೊಂಡು ಓಡಾಡ್ಕೊಂಡು ಎಂಜಾಯ್ ಮಾಡ್ಕೊಂಬಂದರೆ ತುಂಬ ಚೆನ್ನಾಗಿರುತ್ತೆ. ಎರಡೇ ಎರಡು ದಿನ ಪ್ಲಾನ್ ಮಾಡ್ಕೊಂಡು ಹೋಗಿ, ಸೂಪರಾಗಿರುತ್ತೆ. ಸ್ಯಾಟರ್ಡೆ ಸಂಡೇ ಬಿಟ್ಟು ಬೇರೆ ಯಾವ ಟೈಮಾಗಾದರೂ ಹೋದರೆ ಸ್ವಲ್ಪ ಕಮ್ಮಿ ಇರ್ತಾರೆ ಜನ. ಸ್ಯಾಟರ್ಡೆ ಸಂಡೇ ಮಾತ್ರ ತುಂಬ ಜನ ಇರ್ತಾರೆ. ನೋಡಿ, ಇದು ದರ್ಬಾರು ಎಷ್ಟು ಸೊಗಸಾಗಿದೆ ಅಂದರೆ ಅಷ್ಟು ಸೊಗಸಾಗಿದೆ. ನಮಗಂತೂ ತುಂಬ ಖುಷಿ ಆಯಿತು. ಇದು ನಾನು ಹೋಗ್ತಾ ಇರೋದು ಬಂದು ಮೂರನೇ ಸಲ. ನಮ್ಮ ಮನೆಯವರು ಫಸ್ಟ್ ಟೈಮ್ ಕರ್ಕೊಂಡೋಗಿದ್ದೆ, ಅವ್ರು ತುಂಬ ಖುಷಿಪಟ್ಟರು ನೋಡಿ.
ಆಗಿನ ಕಾಲದಲ್ಲೇ ಇಂಥ ಆರ್ಕಿಟೆಕ್ಟ್ ಈ ಥರ ಇದು, ವಾವ್, ಎಂಥ ತಲೆ ಅಂದರೆ ಅಂಥ ತಲೆ. ಅದು ನೋಡಬೇಕು, ಅದ್ರದ್ದು ಸೊಗಸು ನೋಡಬೇಕು ಕಣ್ಣಾರೆ. ನೋಡಿ, ಇವರೆಲ್ಲ ರಾಜರು, ರಾಜರ ವಂಶಸ್ಥರು ಇವರೆಲ್ಲ. ಅವರ ಚಿತ್ರಕಲೆಗಳನ್ನೆಲ್ಲ ಬಿಡಿಸಿರೋವೆಲ್ಲ ನೀಟಾಗಿ ಫೋಟೋ ಫ್ರೇಮ್ ಮಾಡಿ ಇಟ್ಟಿದ್ದಾರೆ. ಅದು ನೋಡಿದ್ರೆ ರಿಯಲ್ಲಾಗಿ ನೋಡ್ದಂಗೆ ಐತೆ, ಅಷ್ಟು ನೀಟಾಗಿದ್ದಾವೆ ಅವೆಲ್ಲ. ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ. ಅವೆಲ್ಲ ನೋಡ್ಕೊತ ನೋಡ್ಕೊತ ಹಂಗೆ ಮುಂದೆ ಹೋದ್ವಿ. ಹೋಗ್ತಾ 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 ಇನ್ನೂ ಎಷ್ಟು ನೋಡಿರೂ ನೋಡಬೇಕು ಅನ್ಸುತ್ತೆ, ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿದೆ. ಎಲ್ಲ ರಾಜರ ವಂಶಸ್ಥರುಗಳು, ಬಂದಂಥ ಬ್ರಿಟಿಷರು ಸಮೇತ ಹಾಕಿದ್ದಾರೆ ನೋಡಿ ಫೋಟೋ. ಬ್ರಿಟಿಷರ್ದು ಸಮೇತ ಮುಂದೆ ಕಾಣಿಸುತ್ತೆ ನಿಮಗೆ. ಎಲ್ಲ ನೋಡ್ಕೊಂತ ನೋಡ್ಕೊಂತ ಹಂಗೇ ಹೋದ್ವಿ ನಾವು ಜನಗಳು ಸಂದಿಲಿ. ನೋಡಿ, ಇವರು ರಾಜಮಾತಾ. ಅವರ ಹೆಸರುಗಳು ಎಲ್ಲ ನಾನು ಅಲ್ಲಿ ನೋಡಿದೆ, ಮತ್ತೆ ಇದರಲ್ಲಿ ನೀವು ನಿಧಾನಕ್ಕೆ ನಿಲ್ಲಿಸಿ ನೋಡಿದ್ರೆ ಕಾಣಿಸುತ್ತೆ. ಯಾಕೆ ನಾನು ಹೇಳ್ತಿದ್ದೆ, ಯಾಕಂದರೆ ವರ್ಡು ಮಿಸ್ಟೇಕ್ ಆಗಬಾರ್ದು ಅಂತ ಹೇಳ್ತಾ ಇಲ್ಲ ನಾನು ಅಷ್ಟೇ ನೇಮ್ಗಳು.
ವಿಡಿಯೋ ಲೆಂತಿ ಆಗುತ್ತಂತ ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ವಿ.
ಹಾಂ, ಸ್ವಲ್ಪ ಫಾಸ್ಟಾಗಿ ಹೇಳ್ಕೊಂಡು ಫಾಸ್ಟಲ್ಲಿ ಇಟ್ಟಿದ್ದೀವಿ, ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ನೇಮ್ ಎಲ್ಲ ಹೇಳ್ಬೇಕು ಅಂದರೆ ಇದು ವರ್ಡ್ಗಳು ಮಿಸ್ಟೇಕ್ ಆಗುತ್ತೆ, ನಾವು ಹಂಗೆ ಮಾಡಬಾರ್ದು. ಯಾಕಂದರೆ ಅವರು ನಮಗೆಲ್ಲ ನಾವೊಂದು ಕಾಲದಲ್ಲಿ ಊಟ ಹಾಕಿರತಕ್ಕಂಥ ರಾಜರು ಮಹಾರಾಜರವರು, ಅವ್ರಿಗೆ ನಾವು ಗೌರವ ಕೊಡಬೇಕು. ಹಂಗಾಗಿ ಅವ್ರದ್ದೊಂದು ಸ್ಪೆಲ್ಲಿಂಗ್ ನಾವು ಮಿಸ್ಸಾಗಿ ಹೇಳಿದ್ರು ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇಲ್ಲ ಅಷ್ಟೇ.
ವಿಡಿಯೋ ಪೂರ್ತಿ ನೋಡಿ, ನಿಮಗೆ
ಗೊತ್ತಾಗುತ್ತೆ. ನೀಟಾಗಿ ನೋಡಿ. ಅಂದರೆ ನೀವು ಅಲ್ಲಿ ಹೋಗಿ ನೋಡೋದಾಗ ಫೀಲಿಂಗ್ ಬೇರೆ ಇರುತ್ತೆ, ಫೋನಲ್ಲಿ ನೋಡೋ ಫೀಲಿಂಗ್ ಬೇರೆ ಇರುತ್ತೆ, ವೀಡಿಯೋ ನೋಡೋ ಫೀಲಿಂಗು. ಆದರೂ ಒಂದು ಮಟ್ಟಿಗೆ ನಿಮಗೆ ಖುಷಿ ಅನಿಸುತ್ತೆ. ಯಾಕಂದರೆ ಅಲ್ಲಿ ಹೋಗದೆ ಇರೋದಕ್ಕೆ ಹೋಗೋಕ್ಕಾಗಲ್ಲ, ಲಾಂಗು ಎಲ್ಲೋ ಇದ್ದೀವಿ ನಾವು, ಹೋಗ್ತೀವಿ ಯಾವಾಗಾದರೂ, ಟೈಮ್ ಸಿಗ್ತಾ ಇಲ್ಲ, ಈ ಥರ ಬ್ಯುಸಿ ಇರ್ತೀರಲ್ಲ, ನೋಡಿದ್ರೆ ಒಂಥರ ಖುಷಿ ಅಷ್ಟೇ. ನೋಡಿ, ಬ್ರಿಟಿಷ್ ರಾಜರು ಇವರು, ಇವರು ಬ್ರಿಟಿಷ್ ರಾಣಿ, ಅವ್ರ ಫೋಟೋಗಳು ಸಮೇತ ಇಟ್ಟಿದ್ದಾರೆ. ಅಲ್ಲಿಂದ ತುಂಬ ಚೆನ್ನಾಗಿದೆ. ಅಲ್ಲಿಂದ ಬಿಟ್ಟು ಸ್ವಲ್ಪ ನೆಕ್ಸ್ಟ್ ರೂಮ್ಗೆ ಹೋದರೆ ಇಲ್ಲಿ ನಮ್ಮ ರಾಜರು ಮಹಾರಾಜರು ಬೇರೆ ರಾಜ್ಯಗಳಿಗೆ ಬೇರೆ ಈ ಕಡೆ ಹೋದಾಗ ಅವ್ರಿಗೆ ಬಂದಿರತಕ್ಕಂಥ ಗಿಫ್ಟ್ಗಳು ಇವೆಲ್ಲ. ನೋಡಿ, ಇವೆಲ್ಲ ಗಿಫ್ಟ್ಗಳು. ಈಗ ನಮಗೆ ಹೆಂಗೆ ಆಟ ಆಡಿ ಗೆದ್ದರೆ ಇದನ್ನು ಕೊಡ್ತಾರೆ ಕಪ್ಪು, ಆ ಟೈಪು ಆ ಕಡೆ ಈ ಕಡೆ ಹೋದಾಗ ಕೊಟ್ಟಿರ್ತಕ್ಕಂಥ ಗಿಫ್ಟ್ಗಳು ಇವೆಲ್ಲ. ಗಿಫ್ಟ್ ಬಂದಿರತಕ್ಕಂಥ ಗಿಫ್ಟ್ಗಳು ಪ್ರತಿಯೊಂದು ಐಟಮು ಕಲೆಕ್ಟ್ ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇದು ನೋಡಿ, ಅವೆಲ್ಲ ಅವೇ ಎಲ್ಲ ಗಿಫ್ಟ್ಗಳು, ಅವಾರ್ಡ್ಗಳು ಅಂತೀವಲ್ಲ ಅವು. ಅದೆಲ್ಲ ನೋಡ್ಕೊಂಡ್ವಿ, ಹಂಗೆ ಮುಂದೆ ಹೋದ್ವಿ. ನಮಗೆ ಆ ವುಡ್ ವರ್ಕ್ ಮಾಡಿದ್ದಾರೆ ನೋಡಿ, ಇವೆಲ್ಲ ಫ್ರೇಮು ಮಿರರ್ ಅದೆಲ್ಲ. ಅದನ್ನ ನೋಡೋಕ್ಕೆ ಅರ್ಧ ಅರ್ಧ ಗಂಟೆ ಟೈಮ್ ತಗೊಂಡ್ವಿ ನಾವು, ನಿಂತ್ಕೊಂಡು ನೋಡಿ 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 ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ರಿಟರ್ನ್ ಅಲ್ಲಿಗೆ ಬರ್ತೀವಿ ದರ್ಬಾರ್ಗೆ. ಅಲ್ಲೆಲ್ಲ ಫೋಟೋಗಳು ಅವೆಲ್ಲ ತಗೊಂಡು.
ಅಲ್ಲ ಅಲ್ಲ, ಇನ್ನೊಂದು ದರ್ಬಾರದು.
ಅದು ಬೇರೆ ದರ್ಬಾರು, ಇದು ಬೇರೆ ದರ್ಬಾರು.
ಇದು ಬೇರೆದು.
ಹಂಗಿಂದ ಮುಂದೆ ಹಂಗೆ ಹೋದ್ವಿ ನೋಡಿ. ಹೋಗ್ತಾ ಹೋಗ್ತಾ ಇನ್ನೂ ಆ ಕಡೆ ಹೊರಗಡೆ ಹೊರಾಂಗಣ ಎಲ್ಲ ಸಕ್ಕತ್ತಾಗಿದೆ. ಇದು ನೋಡಿ, ಅದು ಈ ಅವಾಗಿನ ಮಾಡಿರೋದು ಅದು ಪೇಂಟಿಂಗಿಂದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಸ್ವಲ್ಪ ಸ್ಕ್ರ್ಯಾಚ್ ಸಮೇತ ಬಂದಿಲ್ಲ.
ಅದು ಗಾಜಿಂದ ಇದ್ದಂಗೆ ಐತೆ ಅದು.
ನೋಡಿ, ರೈಟ್ ಸೈಡಲ್ಲಿ ನಿಮಗೆ ಆ ಹೊರಾಂಗಣ ಕಾಣ್ತಾ ಇದೆಯಲ್ಲ, ಅದೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಂಥದ್ದು ಅದು ಒಳಗಡೆನೆ. ಒಂಥರ ವರಾಂಡ ಟೈಪ್. ಎಷ್ಟು ಸೊಗಸಾಗಿ ಪ್ಲಾನ್ ಮಾಡಿದ್ದಾರೆ ಅಂದರೆ.